ದಾಸೋಹದ ಅಧ್ಯಕ್ಷರಾಗಿರುವ ಶ್ರೀಯುತರಾದ ಶಂಕರ್ರಾವ್ ಅವರಿಗೆ ಹಾಗೂ ಭಾಗವಹಿಸುತ್ತಿರುವ ಎಲ್ಲ ಸದಸ್ಯ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇಂದು ನಾನು ಬರೆದು ಪ್ರಸ್ತುತಪಡಿಸುತ್ತಿರುವ ಕತೆ ಬಾಲನೀಲನ ಲೀಲೆ. ಸೂರ್ಯನ ಬೆಳಕು ಕಣ್ಣಿನ ಮೇಲೆ ಬೀಳುತ್ತಿದೆ. ನನ್ನ ಮೆತ್ತನೆಯ ಬಟ್ಟೆಯ ಆನೆ ಎಲ್ಲಿ? ಎದ್ದು ಕುಳಿತು ಹುಡುಕಿದಾಗ ಕಂಡದ್ದು ಅಮ್ಮನ ಮುಖ. ಪಾಪ, ಅಮ್ಮ ಇನ್ನೂ ನಿದ್ದೆ ಮಾಡುತ್ತಿದ್ದಾಳೆ. ನನ್ನ ದೂದು ಎಲ್ಲಿ? ಇಲ್ಲಿ ದೂದು ಅಂದ್ರೆ ಫ್ರೆಂಚ್ ಶಬ್ದ, ಇದರಲ್ಲಿ ಮಕ್ಕಳು ಅವರ ಕಂಫರ್ಟ್ಗೋಸ್ಕರ ಇಟ್ಕೊಳ್ಳೋ ಅಂತ ಒಂದು ಬಟ್ಟೆ, ಅದರಲ್ಲಿ ಪ್ರಾಣಿಗಳ ಚಿತ್ರಗಳೆಲ್ಲ ಇರುತ್ತೆ. ನನ್ನ ದೂದು ಎಲ್ಲಿ? ಹಾ, ಸಿಕ್ಕಿತು. ಎಷ್ಟು ಮೃದುವಾಗಿದೆ. ದೂದುವನ್ನು ಮುಖಕ್ಕೆ ಒತ್ತಿ ತಿರುಗಿ ಮಲಗಿದಾಗ ನಿದ್ದೆ ಮತ್ತೆ ಆವರಿಸಿತು. ಗುಡ್ ಮಾರ್ನಿಂಗ್ ಅಮ್ಮನ ಮಾತು ಕೇಳುತ್ತಿದೆ. ಕಣ್ಣು ಬಿಡಲು ಇನ್ನೂ ನಿದ್ದೆ. ಪಕ್ಕಕ್ಕೆ ಹೊರಳಿದಾಗ ಅಮ್ಮ ನನ್ನನ್ನು ಎತ್ತಿಕೊಂಡು ಮುದ್ದಾಡತೊಡಗಿದಳು. ನಿದ್ದೆ ಆಯ್ತಲ್ಲ, ಎಲ್ಲಿ ದೂದು ಕೊಡು ಎಂದು ಅಮ್ಮ ಕೇಳಿದಾಗ ಅದು ಅಮ್ಮನ ಕೈಗೆ ಕೊಟ್ಟು ಅವಳ ಮುದ್ದಿನಿಂದ ತಪ್ಪಿಸಿಕೊಂಡು ಮಂಚ ಬಿಟ್ಟು ಕೆಳಗಿಳಿದೆ. ಅಜ್ಜಿ ಎದುರಾದಾಗ ತಾತ ಎಂದು ಕೇಳಿದೆ. ಗುಡ್ ಮಾರ್ನಿಂಗ್ ಎನ್ನುತ್ತಾ ಅಜ್ಜಿ ನನ್ನನ್ನು ಎತ್ತಿಕೊಂಡು ತಾತನ ಬಳಿಗೆ ಕರೆದೊಯ್ದರು. ತಾತನ ಬಳಿಗೆ ಹೋದಾಗ ಅಲ್ಲಿ ಬಣ್ಣ ಬಣ್ಣದ ಪುಸ್ತಕಗಳು ಇದ್ದವು. ತಾತನ ಮಂಚದ ಮೇಲೆ ಪಲ್ಟಿ ಹೊಡೆಯುವುದು ನನ್ನ ಇಷ್ಟವಾದ ಕೆಲಸ. ತಗುಲಿಸಿಕೊಳ್ತೀಯಾ, ಮಂಚದ ತುದಿಗೆ ಬರಬೇಡ, ಬಿದ್ದು ಹೋಗ್ತೀಯಾ ಅಂತ ತಾತನ ಆತಂಕದ ಕೂಗು ನನಗೆ ನಗೆ ತರಿಸುತ್ತಿತ್ತು. ಎಷ್ಟು ಚೆನ್ನಾಗಿ ಆಡಿಸ್ಬೋದು ಇವರನ್ನು ಎಂದು ಮನಸ್ಸಿನಲ್ಲೇ ನಗುತ್ತಿದ್ದೆ. ನಾನು ಮಂಚದ ತುದಿಗೆ ಬರುವ ಮುಂಚೆಯೇ ತಾತ ಓಡಿ ಬರುತ್ತಿದ್ದರು. ಆಗ ನಾನು ಅವರ ಕೈಗೆ ಸಿಗದೆ ಇನ್ನೊಂದು ಕಡೆ ಓಡಿ ಹೋಗುತ್ತಿದ್ದೆ. ಆಟ ಚೆನ್ನಾಗಿತ್ತು. ತಾತ ಓದಿ ಹೇಳುವ ಕತೆಗಳು ಇನ್ನೂ ಚೆನ್ನ. ಅದರ ಜೊತೆಗೆ ತಾತ ಪೇಪರ್ ಅನ್ನು ಅದು ಹೇಗೋ ಮಡಚಿ ಊದಿ ಅದನ್ನು ಕೊಡುತ್ತಾರೆ. ಆಗ ಅದು ಟಪ್ ಅಂತ ಶದ್ದು ಮಾಡುತ್ತೆ. ಆ ಆಟ ನನಗೆ ತುಂಬಾ ಇಷ್ಟ. ಆದರೆ ಅದನ್ನು ಮಾಡಿ ಅಂತ ನಾನು ತಾತನಿಗೆ ಹೇಳಿದ್ರೆ ಅವರಿಗೆ ಅರ್ಥವೇ ಆಗೋದಿಲ್ಲ. ಇವನ್ ಏನ್ ಹೇಳ್ತಾ ಇದ್ದಾನೆ ಎಂದು ಅಮ್ಮನನ್ನು ಕೇಳ್ತಾರೆ. ಅಮ್ಮನಿಗೆ ತಕ್ಷಣ ನನ್ನ ಮಾತು ಅರ್ಥವಾಗುತ್ತೆ. ಇವರಿಗೆ ಯಾಕೆ ತಿಳಿಯೋದಿಲ್ಲ? ನನ್ನ ಬಾಲಭಾಷೆಯವರಿಗೆ ಅರ್ಥವೇ ಆಗುವುದಿಲ್ಲ. ಸ್ವಲ್ಪ ಸಮಯದ ನಂತರ ನಾನೇ ಸುಮ್ಮನಾಗುತ್ತೇನೆ. ವಿಪರೀತ ಹೊಟ್ಟೆ ಹಸಿಯುತ್ತಿದೆ. ಅಮ್ಮ ಅಜ್ಜಿ ಊಟಕ್ಕೆ ತಯಾರು ಮಾಡ್ತಾ ಇದ್ದಾರೆ. ಅಮ್ಮನ ಬಳಿಗೆ ಹೋಗಿ ಒಂದೆರಡು ಬಾರಿ ಕರೆದೆ. ಅಮ್ಮನಿಗೆ ತಕ್ಷಣ ಅರ್ಥ ಆಯ್ತು. ಹೊಟ್ಟೆ ಹಸಿಯುತ್ತಾ ಇದೆ ಯಾಕಂದ, ಊಟ ತರ್ತೀನಿ ಎಂದಾಕ್ಷಣ ನಾನು ನನ್ನ ಆಸನದ ಕಡೆಗೆ ನಡೆದೆ. ಅಮ್ಮ ನನ್ನನ್ನು ಎತ್ತಿ ಕುರ್ಚಿಯಲ್ಲಿ ಕುಳ್ಳಿರಿಸಿ ಸೀಟಿನ ಬೆಲ್ಟ್ ಹಾಕಿದಳು. ನಮ್ಮಮ್ಮ ಎಷ್ಟು ಜಾಣೆ, ನಾನು ಹೇಳಿದ್ದನ್ನೆಲ್ಲ ಎಷ್ಟು ಬೇಗ ತಿಳಿದುಕೊಂಡ್ಬಿಡ್ತಾಳೆ. ಊಟವನ್ನು ತಂದೇ ಬಿಟ್ಲು ಅಮ್ಮ. ಆಹಾ, ನನಗಿಷ್ಟವಾದ ಕಾಯಿಗಳು ಅನ್ನ ಕೊಂಡು ಹೊಟ್ಟೆ ಹಸಿವು ಇನ್ನಷ್ಟು ಹೆಚ್ಚಿತು. ತರಕಾರಿ ಹೋಳುಗಳು ತುಂಬಾ ರುಚಿ. ಇನ್ನ ಅನ್ನ ಅಂತ ಅಮ್ಮನನ್ನು ಕೇಳಿ ಹಾಕಿಸಿಕೊಂಡೆ.
ಬೇಳೆ ಅನ್ನ ಚಮಚದಲ್ಲಿ ಎತ್ತಿಕೊಂಡು 5-6 ಚಮಚ ತಿಂದ ಮೇಲೆ ಹೊಟ್ಟೆ ತುಂಬಿದಂತೆ ಅನ್ನಿಸಿತು. ಅಮ್ಮ ಪಕ್ಕದಲ್ಲೇ ಇದ್ದು ತಿನ್ನು ತಿನ್ನು ಅಂತಾನೇ ಇದ್ದಾಳೆ. ಅನ್ನ ತುಂಬಿದ ಚಮಚವನ್ನು ಕೈಯಲ್ಲಿ ಹಿಡಿದು ಅದನ್ನೇ ನೋಡುತ್ತಾ ಮೇಲಕ್ಕೆ ಎತ್ತಿದಾಗ ಅದು ಜಾರಿ ದೊಪ್ಪೆಂದು ನೆಲದ ಮೇಲೆ ಬಿತ್ತು. ಅದು ಬಿದ್ದ ರೀತಿ ನನಗೆ ತಮಾಷೆ ಎನ್ನಿಸಿತು. ಇನ್ನೊಂದು ತುತ್ತನ್ನು ಹಾಗೆ ಎಸೆದೆ, ಅದು ದೊಪ್ಪಂತ ಕೆಳಗೆ ಬಿತ್ತು. ಹಾಗೆಲ್ಲ ಮಾಡಬಾರ್ದು ಕಂದ ಅಂತ ಅಮ್ಮ ಬಿದ್ದಿದ್ದ ಅನ್ನವನ್ನು ಎತ್ತತೊಡಗಿದಳು. ನಿಧಾನವಾಗಿ ಅವಳನ್ನೇ ನೋಡುತ್ತಾ ಚಮಚವನ್ನು ಕೆಳಗೆ ಹಾಕಿದೆ. ಅವಳು ಸುಮ್ಮನೆ ನನ್ನನ್ನು ನೋಡಿ ಚಮಚವನ್ನು ಎತ್ತಿ ತೊಳೆದು ತಂದು ಕೊಟ್ಟಳು. ತಿರುಗಿ ಎಸೆದೆ, ತಿರುಗಿ ಎತ್ತು ಕೊಟ್ಟಳು. ಹೊಸ ಆಟ, ತುಂಬಾ ಚೆನ್ನಾಗಿದೆ. ತಟ್ಟೆಯಲ್ಲಿದ್ದ ಅನ್ನವನ್ನು ಚಮಚದಿಂದ ಎತ್ತಿ ಕೆಳಗೆ ಬೀಳಿಸಿದೆ. ಅಮ್ಮ ನೀಲ್ ಎಂದು ಕೂಗಿ ಚಮಚ ಎತ್ತಿಕೊಂಡು ಒಳಗೆ ನಡೆದಳು. ಅವಾಗ ಅಜ್ಜಿ ಬಂದು, 2 ವರ್ಷಕ್ಕೆ ಮೊದಲೇ ಇಷ್ಟೊಂದು ಚೇಷ್ಟೆ, ಮುಂದೆ ಹೇಗೋ ಎಂದೊಂದು ಮುಖದಲ್ಲಿ ಹುಸಿನ ಕೋಪ ತೋರಿಸಿದಾಗ ಅವರನ್ನೇ ನೋಡುತ್ತಾ ಮೆತ್ತಗೆ ತಟ್ಟೆಯನ್ನು ಟೇಬಲ್ನಲ್ಲಿ ಸರಿಸಿ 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 ಕೆಳಕ್ಕೆ ಜರುಗಿಸಿದೆ. ತಟ್ಟೆ ಡಣ್ ಡಣ್ ಎಂದು ಸದ್ದು ಮಾಡುತ್ತಾ 2 ಸುತ್ತು ತಿರುಗಿ ನೆಲಕ್ಕೆ ಬಿತ್ತು, ಅನ್ನದ ಸಮೇತ. ಅಷ್ಟರಲ್ಲಿ ಅಪ್ಪದ ಕೋಪದ ದನಿ, ನೀಲ್ ನೀನು ಊಟ ಮಾಡಬೇಡ, ಎದ್ದೇಳು ಎಂದು ನನ್ನನ್ನು ಬೆಲ್ಟ್ ತೆಗೆದು ಕುರ್ಚಿಯಿಂದ ಕೆಳಗಿಳಿಸಿದರು. ಅವರ ಕೋಪದ ಮುಖ ಕಂಡು ನನಗೆ ಹೆದರಿಕೆ ಆಯ್ತು. ಯಾಕೋ ಈ ಆಟ ಸರಿ ಇಲ್ಲ ಅಂತ ಅನ್ನಿಸ್ತು. ಅಳತೊಡಗಿದೆ. ಅಷ್ಟರಲ್ಲಿ ಅಮ್ಮ ಒಳಗಡೆಯಿಂದ ಬಂದು, ನೋಡು ನೀಲ್, ಹೀಗೆಲ್ಲ ಮಾಡಬಾರ್ದು, ನಿನಗೆ ಬೇಡವಾದ್ರೆ ತಿನ್ನಬೇಡ, ಪಕ್ಕಕ್ಕೆ ಸರಿಸು, ಆದ್ರೆ ಈ ತರ ನೆಲಕ್ಕೆಲ್ಲ ಎಸಿಬಾರ್ದು ಅಂತ ಮೆತ್ತಗೆ ಹೇಳಿದಾಗ ಅವಳನ್ನು ಹಿಡ್ಕೊಂಡು ಇನ್ನೂ ಅಳತೊಡಗಿದೆ. ಸರಿ, ಈಗ ಅಳು ನಿಲ್ಸು, ಮೊಸರು ಕೊಡ್ಲಾ ನಿನಗೆ ಎಂದು ಅಮ್ಮ ಕೇಳಿದಾಗ ಗೆರಣೆ ಗೆರಣೆ ಮೊಸರು ಜ್ಞಾಪಕಕ್ಕೆ ಬಂದು ಹ್ಞೂ ಎಂದೆ. ಅಮ್ಮ ಒಂದು ಬಟ್ಟಲಲ್ಲಿ ಮೊಸರು ತಂದು ಚಮಚ ಕೊಟ್ಟು ತಿನ್ನಲು ಕುರ್ಚಿಯ ಮೇಲೆ ತಿರುಗಿ ಕೂರಿಸಿದಳು. ಚಮಚ ತೆಗೆದು ಪಕ್ಕಕ್ಕಿಟ್ಟು ಕೈಯಲ್ಲೇ ಮೊಸರನ್ನು ಮುಟ್ಟಿದಾಗ ಆಹಾ, ತಣ್ಣಗೆ ಇದೆ, ಕೈಯಿಂದ ಜಾರತ್ತೆ. ಅದನ್ನು ಕೈಯಲ್ಲಿ ಕಿವುಚಿದೆ, ಸಂತೋಷವಾಯ್ತು. ಕೈಯನ್ನು ಬಾಯಿಗಿಡಲು ಹೋದಾಗ ಅದು ಗುರಿ ತಪ್ಪಿ ಕೆನ್ನೆ ಎಲ್ಲ ಮೊಸರಾಯ್ತು. ಅದನ್ನು ನೋಡ್ತಿದ್ದ ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ಲರೂ ನಗತೊಡಗಿದರು. ನಾನು ಏನೋ ದೊಡ್ಡ ಕೆಲಸ ಮಾಡಿದನಂತೆ ನಗತೊಡಗಿದೆ. ಅಮ್ಮ ನನ್ನ ಮೊಸರು ಮೂತಿಗೆ ಮುತ್ತಿಕ್ಕಿ ಮುದ್ದಾಡಿದಳು. ಎಂಬಲ್ಲಿಗೆ ನೀಲನ ಲೀಲೆಯ ಮೊದಲನೆಯ ಅಧ್ಯಾಯ ಮುಗಿಯಿತು. ನಮಸ್ಕಾರ.